ಹೈಕೋರ್ಟಲ್ಲಿ ಬೇಲ್ ಆಲ್ರೆಡಿ ಆಗಿತ್ತು, ಅದನ್ನು ತಿರ್ಗಾ ಸುಪ್ರೀಂ ಕೋರ್ಟಿಗೆ ತೊಗೊಂಡೋಗಿ ಅಲ್ಲಿ ವಕೀಲರನ್ನ ಇಟ್ಟು ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು, ಯಾಕಂದರೆ ಅಲ್ಲಿರೋ ಪ್ರಾಸಿಕ್ಯೂಷನ್ ಏಜೆನ್ಸಿ ಕಡೆಯಿಂದ ಯಾರು ವಕೀಲರು ವಾದ ಮಾಡಿದ್ದಾರೆ ದರ್ಶನ್ನ ವಿರುದ್ಧವಾಗಿ, ಅವರ ಒಂದು ದಿನದ ಫೀಸು ಎಂಟರಿಂದ ಹದಿನೈದು ಲಕ್ಷ ಆಗುತ್ತೆ. ಒಂದು ದಿನ ಅವರು ಕೋರ್ಟ್ ಒಳಗಡೆ ಹೋಗಿ ಆಚೆ ಬಂದ್ರೆ ಎಲ್ಲ ಖರ್ಚು ಮಾಡಿ ದರ್ಶನ್ ಅವರ ಬೇಲು ರಿಜೆಕ್ಟ್ ಮಾಡುವಂತ ಅವಶ್ಯಕತೆ ಏನಿತ್ತು ಅಂತ ನಮ್ಗೆ ಗೊತ್ತಿಲ್ಲ. ಅವರು ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ರಿಜೆಕ್ಟ್ ಮಾಡಿಸಿದ್ದಾರೆ. ಎಲ್ಲ ಕೇಸಸ್ಸಲ್ಲೂ ಈ ಥರ ಆಗಲ್ಲ.
ಒಂದು ಅಂದರೆ ಪ್ರಭಾವಿಗಳ ಕೇಸ್ಗಳನ್ನು ಮಾತ್ರ ಸುಪ್ರೀಂ ಕೋರ್ಟ್ಗೆ ತೊಗೊಂಡೋಗುತ್ತಾ ಬೇಲ್ ಆಗಿರೋದು, ಅಥವಾ ನಾರ್ಮಲ್ ಆಗಿ ಕಾಮನ್ ಮ್ಯಾನ್ ಅವ್ರದ್ದು ಕೂಡ ತೊಗೊಂಡು ಹೋಗ್ಬೋದಾ? ಏನು ಏನು ಏನಿದೆ ಸರ್ ಅದರಲ್ಲಿ?
ಇಲ್ಲ ಇಲ್ಲ ನಾರ್ಮಲ್ ಮ್ಯಾನ್ದು ತೊಗೊಂಡು ಹೋಗ್ತಾರೆ. ಬಟ್ ಇವರು ಪ್ರಭಾವಿಗಳಾಗಿರೋದ್ರಿಂದ ಸ್ವಲ್ಪ ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು ತೊಗೊಂಡು ಹೋಗಿದ್ದಾರೆ. ಮತ್ತು ಇಲ್ಲಿ ಹೈಕೋರ್ಟಲ್ಲಿ ಬೇಲ್ ಆಲ್ರೆಡಿ ಆಗಿತ್ತು, ಅದನ್ನು ತಿರ್ಗಾ ಸುಪ್ರೀಂ ಕೋರ್ಟಿಗೆ ತೊಗೊಂಡೋಗಿ ಅಲ್ಲಿ ವಕೀಲರನ್ನ ಇಟ್ಟು ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು, ಯಾಕಂದರೆ ಅಲ್ಲಿರೋ ಪ್ರಾಸಿಕ್ಯೂಷನ್ ಏಜೆನ್ಸಿ ಕಡೆಯಿಂದ ಯಾರು ವಕೀಲರು ವಾದ ಮಾಡಿದ್ದಾರೆ ದರ್ಶನ್ನ ವಿರುದ್ಧವಾಗಿ, ಅವರ ಒಂದು ದಿನದ ಫೀಸು ಎಂಟರಿಂದ ಹದಿನೈದು ಲಕ್ಷ ಆಗುತ್ತೆ. ಒಂದು ದಿನ ಅವರು ಕೋರ್ಟ್ ಒಳಗಡೆ ಹೋಗಿ ಆಚೆ ಬಂದರೆ. ಸೊ ಅವರು ಮಿನಿಮಮ್ ಒಂದು ನಾಲ್ಕರಿಂದ ಐದು ಸತಿ ಅಟ್ಲೀಸ್ಟ್ ಹಿಯರಿಂಗ್ ಹೋಗಿರ್ಬೇಕನ್ಸುತ್ತೆ. ಸೊ ಹಂಗೆ ಹೋದಲ್ಲಿ ಅಲ್ಲೇ ಒಂದು ಇಪ್ಪತ್ತರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿರುತ್ತೆ ಸರ್ಕಾರ.
ಅಂದರೆ ನಮ್ಮ ಸರ್ಕಾರ
ಸೊ ಅದು ಫೀಸ್ ಇರೋದು ಎಲ್ಲರಿಗೂ ಗೊ ಗೊತ್ತಿರುತ್ತೆ. ಆನ್ಲೈನಲ್ಲಿ ನೀವು ಚೆಕ್ ಮಾಡಿದ್ರೆ ಯಾರು ಅವ್ರ ಪರವಾಗಿ ಅಲ್ಲಿ ಆರ್ಗ್ಯೂ ಮಾಡಿ ರಿಜೆಕ್ಟ್ ಮಾಡಿಸಿರ್ತಾರೆ, ಅವ್ರ ಫೀಸ್ ನೀವು ಚೆಕ್ ಮಾಡಿದ್ರೆ ಒಂದು ದಿನದ ಫೀಸು ಆನ್ಲೈನಲ್ಲಿ ನಿಮ್ಗೆ ಅವೈಲಬಿಲಿಟಿ ಇರುತ್ತೆ, ಬೇಕಾದ್ರೆ ಚೆಕ್ ಮಾಡಿ ನೋಡ್ಬೋದು. ಸೊ ಅಷ್ಟೆಲ್ಲ ಖರ್ಚು ಮಾಡಿ ದರ್ಶನ್ ಅವರ ಬೇಲು ರಿಜೆಕ್ಟ್ ಮಾಡುವಂಥ ಅವಶ್ಯಕತೆ ಏನಿತ್ತು ಅಂತ ನಮ್ಗೆ ಗೊತ್ತಿಲ್ಲ. Point number one. ಹಂಗೆ ಅಷ್ಟೇ ಇವರು ಏನು ಕನ್ಸರ್ನ್ ತೊಗೊಂಡು ಸೊಸೈಟಿ ವೆಲ್ಫೇರ್ ನೋಡೋದಾಗಿದ್ದರೆ ಅದೇ ದುಡ್ಡನ್ನು ಇವರು ಆ ವಿಕ್ಟಿಮ್ ಫ್ಯಾಮ್ಲಿ ಯಾರಿದ್ದಾರೆ, ಡಿಸೀಸ್ಡ್ ಫ್ಯಾಮ್ಲಿ ಇದ್ದಾರಲ್ಲ, ರೇಣುಕಾ ಸ್ವಾಮಿ ಫ್ಯಾಮ್ಲಿ ಕೊಡ್ಬೋದಾಗಿತ್ತು. ಅವರು ಈಗಾಗಲೇ ನಮಗೆ ಸರ್ಕಾರದ ಕೆಲಸ ಬೇಕು ಅಂತ ಹೇಳ್ಬಿಟ್ಟು ಅರ್ಜಿನ ಸಲ್ಲಿಸ್ಕೊಂಡಿದ್ರು, ಅದನ್ನು ಕೂಡ ರಿಜೆಕ್ಟ್ ಮಾಡಿದೆ ಅಂತ ನಮಗೆ ಮಾಹಿತಿ ಬಂದಿದೆ. ಸೊ ಇವೆಲ್ಲ ಮಾಡೋ ಬದಲು ಅದೇ ದುಡ್ಡನ್ನು ಅವ್ರಿಗೆ ಕೊಟ್ಟು ಹೆಲ್ಪ್ ಮಾಡ್ಬೋದಾಗಿತ್ತು, ಬಟ್ ಮಾಡಿಲ್ಲ. ಅವರು ಪರ್ಸ್ನಲ್ ಇಂಟ್ರೆಸ್ಟ್ ತೊಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿ ರಿಜೆಕ್ಟ್ ಮಾಡಿಸಿದ್ದಾರೆ. ಎಲ್ಲ ಕೇಸಸ್ಸಲ್ಲೂ ಈ ಥರ ಆಗಲ್ಲ. ಸುಪ್ರೀಂ ಕೋರ್ಟ್ಗೆ ಹೋದರೂ ಸಹ ಅಲ್ಲಿ ಅಲ್ಲಿನೂ ಬೇಲಾಗಿರುವಂಥ ತುಂಬ ಉದಾಹರಣೆಗಳು ನಮ್ಮಲ್ಲಿದೆ. ಸೊ ಈ ಕೇಸಲ್ಲಿ ಹಿಂಗಾಗಿದೆ. It is very unfortunate, ಏನು ಮಾಡೋದಕ್ಕಾಗಲ್ಲ. ಆಮೇಲೆ ಒನ್ಸ್ ಇವರು ದರ್ಶನ್ ಅವರು ಆಚೆ ಬಂದ ಮೇಲೆ ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಬೇಕಾಗಿತ್ತು. ತಕ್ಷಣ ಇವರು ಶೂಟಿಂಗ್ ಹೋಗಿ ಎಲ್ಲ ಮಾಡಿದ್ರು. ಮತ್ತು ಫೋಟೋಸ್ ಎಲ್ಲ ಸ್ವಲ್ಪ ವೈರಲ್ ಆಗಿತ್ತು. ಸೊ ಅದನ್ನೆಲ್ಲ ಪ್ರಾಸಿಕ್ಯೂಷನ್ ಏಜೆನ್ಸಿ ಸ್ವಲ್ಪ ಅಡ್ವಾಂಟೇಜ್ ತೊಗೊಂಡು ಈ ಒಂದು ಬೇಲ್ನ ಕ್ಯಾನ್ಸಲ್ ಮಾಡೋದ್ರಲ್ಲಿ ಒಂದು ಸಕ್ಸಸ್ಫುಲ್ ಆಗಿದ್ದಾರೆ.
ಅಂದರೆ ಮೇನ್ ಕಾರಣ ಅದೇ ಅಂತೀರಾ ಸರ್, ಈ ಥರ ವೈರಲ್ ಆಗಿರೋ ಫೋಟೋಗಳಾಗಿರ್ಬೋದು, ಇಲ್ಲ ಮೆಡಿಕಲ್ ಇದರಿಂದ ಆಗಿರ್ಬೋದು?
ಹೌದು, ಮೆಡಿಕಲ್ ನಾನು ಜಡ್ಜ್ಮೆಂಟ್ ಓದಿದೆ. ಮೇಯ್ನು ಮೆಡಿಕಲ್ಲು ನನಗೆ ಒಂದು ಬೆಡ್ ರೆಸ್ಟ್ ಬೇಕಾಗಿದೆ ಅಂತ ಹೇಳ್ತಾರೆ, ಬಟ್ ಆಚೆ ಬಂದು ಬೆಡ್ ರೆಸ್ಟ್ ತೊಗೊಳ್ಳಲ್ಲ. ಅದೇ ಎಲ್ಲ ಎಲ್ಲನೂ ಮೆನ್ಷನ್ ಆಗಿದೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿ.
ಬೆಡ್ ಬೆಡ್ ರೆಸ್ಟ್ ತೊಗೊಳ್ಳಲ್ಲ ಇವರು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಕಂಪ್ಲೇನೆಂಟ್ ವಿಟ್ನೆಸ್ ಒಬ್ಬರು ಇದ್ದಾರೆ, ಯಾರೋ ಒಬ್ಬರು ಆ್ಯಕ್ಟರ್ ಇದ್ದಾರೆ, ಅವ್ರ ಜೊತೆಯಲ್ಲಿ ಫಿಲಮ್ ನೋಡೋಕೆ ಹೋಗಿರೋದು ಅದನ್ನು ಮೆನ್ಷನ್ ಇನ್ ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದ್ದಾರೆ. ಇವರು ಇನ್ನೆಷ್ಟು ಪ್ರಭಾವಿಗಳಾಗಿದ್ದರೆ complainant witness, one of the witness ಅವರು ಮರ್ಡರ್ ಕೇಸ್ ಇನ್ನೂ ಕ್ಲೋಸ್ ಆಗಿಲ್ಲ, ಇನ್ನೂ ವಿಚಾರಣೆ ಹಂತದಲ್ಲೇ ಇದೆ. ಸೊ ಈಗಿರ್ಬೇಕಾದ್ರೆ ಅವ್ರ ಜೊತೆನೇ ಕೂತ್ಕೊಂಡು ಇವರು ಫಿಲಮ್ ನೋಡ್ತಾರೆ ಅಂತ ಹೇಳಿದ್ರೆ ಇವರು ಎಲ್ಲ ವಿಟ್ನೆಸಸ್ಗಳನ್ನು ಟ್ಯಾಂಪರ್ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅವರು ಆ ಥರ ಒಂದು ಪರ್ಸ್ಪೆಕ್ಟಿವಲ್ಲಿ ಮಾನ್ಯ ಸುಪ್ರೀಂ ಕೋರ್ಟು ಇದನ್ನು ರಿಜೆಕ್ಟ್ ಮಾಡಿದೆ ಅಂತ ನಾನು ಹೇಳ್ತೀನಿ.
ಅಂದರೆ ಅದ್ರ ಜೊತೆಗೆ ಅಂದರೆ ಸಾಕ್ಷಿ ನಾಶನ ಮಾಡ್ಬೋದು ಅಂತ ಮೇನ್ ರೀಸನ್ನು.
ಈ ಈ ಕೇಸಲ್ಲಿ ಸಾಕ್ಷಿ ಸಾಕ್ಷಿನಾಶ ಸೆಕ್ಷನ್ನು ಹಾಕಿದ್ದಾರೆ, ಅದೆಲ್ಲ ಪಿನ್ ಟು ಪಿನ್ ಹಾಕಿದ್ದಾರೆ. ಸೊ ಇವ್ರು ಫಸ್ಟು ಕೊಲೆ ಮಾಡಿದ್ರು, ಅದಾದ ಮೇಲೆ ಒಂದು ಮೂರ್ನಾಲ್ಕು ಜನಕ್ಕೆ ದುಡ್ಡು ಕೊಟ್ಟರು, ಮೂವತ್ತು ಲಕ್ಷನ ಏನೋ, ಅವ್ರಿಗೆ ಹೋಗಿ ಅವ್ರಾಗ ಅವರೇ ಹೋಗಿ ಸರೆಂಡ್ರಾಗಿ ಅಂತ ಹೇಳಿದ್ರು. ಅದೆಲ್ಲ ಮೆನ್ಷನ್ ಆಗಿದೆ ಸುಪ್ರೀಂ ಕೋರ್ಟಲ್ಲಿ. ಬಟ್ ಅದನ್ನೆಲ್ಲ ಡಿನೈ ಯಾಕೆ ಮಾಡಿಲ್ಲ ಇವರು, ಇವ್ರ ಕಡೆ ವಕೀಲರು ಅನ್ನೋದು ನಮಗೆ ಸರಿಯಾಗಿ ಮಾಹಿತಿ ಇಲ್ಲ. ಅದೆಲ್ಲ ಕ್ಲೀನಾಗಿ ಡಿನೈ ಮಾಡಿ ಇವರು ಡಿಫೆನ್ಸ್ ತೊಗೊಬೋದಾಗಿತ್ತು. ಮತ್ತು ಅವತ್ತಿನ ದಿನನೂ ಆರ್ಡರ್ಸ್ ಯಾವ ದಿನ ರಿಸರ್ವ್ ಆಗಿತ್ತು, ಇವ್ರ ಕಡೆ ವಕೀಲರು ಹೋಗಿ ನಿಂತ್ಕೊಂಡು ಟೈಮ್ ಕೇಳ್ಬೋದಾಗಿತ್ತು. ಫೋರ್ಫಿಟ್ ಅಂತ ಮಾಡಿಬಿಟ್ಟು immediately the accused person shall be arrested ಅಂತ ಮಾಡಿದೆ. ಸೊ ಯೂಶಲಿ ಸುಪ್ರೀಂ ಕೋರ್ಟ್ ಏನು ಮಾಡುತ್ತೆ, ಟೈಮ್ ಕೊಡುತ್ತೆ, ಒಂದು ತಿಂಗಳು, ಮೂವತ್ತು ದಿನ, ಇಪ್ಪತ್ತು ದಿನ, ಹದಿನೈದು ದಿನ ಟೈಮ್ ಕೊಟ್ಟೇ ಕೊಡುತ್ತೆ ಸರೆಂಡರ್ ಆಗೋದಕ್ಕೆ. ಬಟ್ ಇಮಿಡಿಯೇಟ್ಲಿ ಸರೆಂಡರ್ ಆಗಿ ಅಂತ ಹೇಳಿದೆ ಅಂತ ಹೇಳಿದ್ರೆ ಅಲ್ಲಿ ಇವ್ರ ಪರವಾದ ಯಾರಾದರೂ ವಕೀಲರು ಅಲ್ಲಿ ನಿಂತ್ಕೊಂಡು ಟೈಮ್ ಕೇಳ್ಬೋದಾಗಿತ್ತು. ಆ ಟೈಮಿನ ಒಳಗಾಗಿ ನಾವು ರಿವ್ಯೂ ಪಿಟಿಷನನ್ನು ಹಾಕ್ಬೋದಾಗಿತ್ತು. ಸೊ ಅದು ಯಾಕೆ ಮಾಡಿಲ್ಲ ಅನ್ನೋದು ನಮಗೆ ಮಾಹಿತಿ ಇಲ್ಲ, ನೋಡಬೇಕು ಏನಂತ.
ಸರ್, ಈಗ ಇನ್ನೊಂದು ಏನು ಅಂದರೆ, ಈಗ ಅಕಸ್ಮಾತ್ ಸಾಕ್ಷಿದಾರರು ಯಾರ್ಯಾರು ಇರ್ತಾರೆ, ಅವರು ಬಂದು ಸಾಕ್ಷಿ ಏನಾದ್ರು ಹೇಳಿಬಿಟ್ರೆ ಇವರಿಗೆ ಬೇಲಾಗೋ ಸಾಧ್ಯತೆಗಳು ಜಾಸ್ತಿ ಇದೆಯಾ?
ಅಂದರೆ ಅಲ್ಲ, ಈಗ ನೆಕ್ಸ್ಟು ಚಾರ್ಜ್ ಆದಮೇಲೆ ಸಾಕ್ಷಿಗಳು ಬರ್ತಾರೆ, ಬಂದಾದ ಮೇಲೆ ಮೆಟೀರಿಯಲ್ ವಿಟ್ನೆಸ್ ಅಂತ ಕರೀತಾರೆ. ಇಂಪಾರ್ಟೆಂಟ್ ವಿಟ್ನೆಸಸ್ ಏನಿದೆ ಅದು ಮಾತ್ರ ಎಕ್ಸಾಮಿನ್ ಮಾಡಬೇಕು ಅಂತ ಹೇಳ್ತಾರೆ. ಆ ಎಕ್ಸಾಮಿನೇಷನ್ ಆದಮೇಲೆ ಆ ಎಕ್ಸಾಮಿನೇಷನಲ್ಲಿ ದರ್ಶನ್ ಅವರು ಪಾಲು ಇಲ್ಲ ಅಂತ ಆ ವಿಟ್ನೆಸಸ್ಗಳು ಏನಾದರೂ ಇನ್ ಕೇಸ್ ಹೇಳ್ದಲ್ಲಿ ಆ ಒಂದು ಗ್ರೌಂಡ್ ಮೇಲೆ, ಆ ಒಂದು ಡಿಪೋಸಿಷನ್ ಮೇಲೆ ಬೇಲ್ ಬೇಲ್ ಹಾಕ್ಕೊಬೋದು, ತಿರ್ಗಾ ಹಾಕ್ಕೊಬೋದು. ತಿರ್ಗಾ ಸೆಷನ್ ಕೋರ್ಟ್ನಲ್ಲೂ ಹಾಕ್ಕೊಳ್ಳುವಂಥ ಚಾನ್ಸಸ್ ಇದೆ, ಹೈಕೋರ್ಟಲ್ಲೂ ಹಾಕ್ಕೊಳ್ಳುವಂಥ ಚಾನ್ಸಸ್ ಇದೆ, ಇಲ್ಲ ಸುಪ್ರೀಂ ಕೋರ್ಟಲ್ಲೂ ಹಾಕ್ಕೊಳ್ಳುವಂಥ ಚಾನ್ಸಸ್ ಇದೆ. ಏನಂತ ಹೇಳಿ ನೋಡಿ, ಈ ಥರ ಪ್ರಮುಖವಾದ ವಿಟ್ನೆಸ್ಗಳು ಯಾರ್ಯಾರಿದ್ದಾರೆ ಅವರೆಲ್ಲ ದರ್ಶನ್ನ ಪರವಾಗಿ ಹೇಳಿದ್ದಾರೆ. ಅಂದರೆ ದರ್ಶನ್ನು ಈ ಕೇಸಲ್ಲಿ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ತಾವು ಬೇಲ್ ಕೊಡಬೇಕು. ಇನ್ನು ಈ ನಿಯರೆಸ್ಟ್ ಫ್ಯೂಚರಲ್ಲಿ ಈ ಒಂದು ಟ್ರಯಲ್ ಕನ್ಕ್ಲೂಡ್ ಆಗುವಂಥ ಯಾವುದೇ ಚ ಸಾಧ್ಯತೆಗಳಿಲ್ಲ. ಯಾಕಂದರೆ ಟೂ ತರ್ಟಿ ಏಯ್ಟ್ ವಿಟ್ನೆಸಸ್ಗಳಿದೆ ಇದರಲ್ಲಿ. ಸೊ ಮೇನ್ ಮೇನ್ ವಿಟ್ನೆಸಸ್ ಯಾರ್ಯಾರಿದ್ದಾರೆ ಅವರೆಲ್ಲರೂ ದರ್ಶನ್ ಈ ಒಂದು ಕೇಸಲ್ಲಿ ಪಾಲ್ಗೊಂಡಿಲ್ಲ ಅಂತ ಹೇಳ್ತಾರೆ. ಸೊ ಆದ್ದರಿಂದ ತಾವು ಬೇಲ್ ಕೊಡಬೇಕು ನಾವು ಅಂತ ಹೇಳ್ಬಿಟ್ಟು ಅರ್ಜಿನ ಸಲ್ಲಿಸ್ಕೊಬೋದು. ಅದು ಎಷ್ಟು ಸತಿ ಬೇಕಾದ್ರೂ ಸಲ್ಲಿಸ್ಕೊಬೋದು, ಯಾವ ಕೋರ್ಟಲ್ಲಿ ಬೇಕಾದ್ರೂ ಸಲ್ಸ್ ಸಲ್ಲಿಸ್ಕೊಬೋದು. ಬಟ್ ನನ್ನ ಪ್ರಕಾರ ಸುಪ್ರೀಂ ಕೋರ್ಟಲ್ಲಿ ಈಗ ರಿಜೆಕ್ಟ್ ಆಗಿರೋದ್ರಿಂದ ಈ ಕೆಳಗಡೆ ಕೋರ್ಟ್ಗಳಲ್ಲಿ ಯಾವುದೇ ಕೋರ್ಟ್ಗಳಲ್ಲಿ ಹಾಕಿದ್ರೇನು ಕೂಡ ಅವರು ಎಂಟರ್ಟೈನ್ ಮಾಡುವಂತಹ ಸಾಧ್ಯತೆ ಭಾರಿ ಕಮ್ಮಿ ಇರುತ್ತೆ. ಸೆಷನ್ ಕೋರ್ಟಲ್ಲಾಗಲಿ ಹೈಕೋರ್ಟಲ್ಲಾಗಲಿ they will ask us to move to Supreme Court only. ತಿರ್ಗಾ ಅಲ್ಲೇ ಹೋಗ್ಬಿಟ್ಟು ನೀವು ಬೇಲ್ ಅರ್ಜಿನ ಸಲ್ಲಿಸಿ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಇವರು ತಿರ್ಗಾ ಸುಪ್ರೀಂ ಕೋರ್ಟಲ್ಲೇ ಹಾಕೋದ್ರಿಂದ ಪ್ರಮುಖವಾದ ಸಾಕ್ಷಿಗಳು ವಿಚಾರಣೆ ಆದಮೇಲೆ ಸುಪ್ರೀಂ ಕೋರ್ಟ್ ಕೋರ್ಟಲ್ಲೇ ಬೇಲ್ ಅರ್ಜಿ ಹಾಕೋದ್ರಿಂದ ಇವರು ಒಂದು ಸಕ್ಸಸ್ಸನ್ನು ಕಾಣ್ಬೋದು.
ಸರ್, ಅದ್ರ ಜೊತೆಗೆ ಇನ್ನೊಂದೇನೆಂದರೆ ಇದು ಒಂದು ವರ್ಷ ಎರಡು ವರ್ಷ ಹೋಗುತ್ತೆ ಅಂತ ನೀವೇ ಹೇಳಿದ್ರು ಆಲ್ರೆಡಿ. ಅಕಸ್ಮಾತ್ ಏನಾದ್ರು ಪ್ರೂವ್ ಆಯಿತು ಅಂದರೆ ಇವಾಗ ಏನು ಜಡ್ಜ್ಮೆಂಟ್ ಕೊಡ್ತಾರೆ, ಅಥವಾ ಏಳು ವರ್ಷ ಆಗಿರ್ಬೋದು, ಹನ್ನೆರಡು ವರ್ಷ ಆಗಿರ್ಬೋದು, ಏನು ಕೊಟ್ಟರೆ ಅದರಲ್ಲಿ ಈಗಿರೋ ಟೈಮನ್ನು ಮೈನಸ್ ಮಾಡ್ತಾರೆ ಹೇಳಿ ಸರ್?
ಹೌದೌದು, ಈ ಮೈನಸ್ ಅಂತ ಹೇಳಿದ್ರೆ ಈ ಕೇಸಲ್ಲಿ ಲೈಫ್ ಟೈಮ್ ಇಂಪ್ರಿಸನ್ಮೆಂಟ್ ಇದೆ, ಮತ್ತು ಹ್ಯಾಂಗ್ ಟು ಡೆತ್ ಅಂತ ಇದೆ, ನೇಣಿಗೆ ಹಾಕೋ ಪ್ರಾವಿಷನು ಇದೆ ಈ ಕೇಸಲ್ಲಿ. ತ್ರೀ not two case ಆಗಿರೋದ್ರಿಂದ ಲೈಫ್ ಟೈಮ್ ಅಲ್ಲೇ ಇರಬೇಕು ಅಂತ ಹೇಳುತ್ತೆ. ಸೊ ಅದಕ್ಕೆ ಲಿಮಿಟೇಷನ್ ಇಲ್ಲ. ಸೊ ನಿಮ್ಮ ಡೌಟ್ ಕ್ಲಿಯರ್ ಆಯ್ತು ಅಂದ್ಕೊತೀನಿ. ಲಿಮಿಟೇಷನ್ ಇಲ್ಲ ಅದಕ್ಕೆ, ಲೈಫ್ ಟೈಮ್ ಅಲ್ಲೇ ಇರಬೇಕಂತ ಹೇಳುತ್ತೆ. ಅಥವಾ ಇಂತಿಷ್ಟು ಪೀರಿಯಡ್ ಕಾಲ್ ಕಾಲ ಒಂದು ಹನ್ನೆರಡು ವರ್ಷನೋ ಹದಿನೈದು ವರ್ಷನೋ ಇರಬೇಕು. ಅದು that is left to discretionary power of the judge, trial judge. ಅದೇನು ಕೊಡ್ತಾರೋ ಅದಕ್ಕೆ ನೆಕ್ಸ್ಟು ಅಪೀಲ್ ಪ್ರಾವಿಷನ್ಗಳಿರುತ್ತೆ. ಇಲ್ಲಿ ದರ್ಶನ್ ಕಡೆ ಇನ್ ಕೇಸ್ ಆದ್ರೂ ಸಹ ತಿರ್ಗಾ ಅಪೀಲ್ ಹೋಗುವಂಥ ಸಾಧ್ಯತೆ ಇರುತ್ತೆ ಹೈಕೋರ್ಟ್ಗೆ, ಹೈಕೋರ್ಟಿಂದ ತಿರ್ಗಾ ಸುಪ್ರೀಂ ಕೋರ್ಟ್ಗೆ ಹೋಗುವಂಥ ಸಾಧ್ಯತೆ ಇರುತ್ತೆ. ಸೊ ಆದ್ದರಿಂದ ಈ ಒಂದು ವಿಚಾರಣೆ ವಿಚಾರಣೆ ಏನು ನಡೀತಾ ಇದೆ ಈ ಸ್ಟೇಜಲ್ಲಿ ತುಂಬ ನಾವು ಗಮನ ಇಟ್ಟು ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕಾಗತ್ತೆ. ಈ ಕೇಸು ಮುಂದಿನ ದಿನಗಳಲ್ಲಿ ಯಾವುದೇ ಕೋರ್ಟಿಗೆ ಹೋದ್ರೂ ಸಹ ಆಪೋಸಿಟ್ ಪಾರ್ಟೀಸು ನಾವು ಅಲ್ಲಿ ಗೆಲ್ಲಬೇಕು, ಗೆಲ್ಲೋ ಒಂದು ಇದರಲ್ಲಿ ನಾವು ಕ್ರಾಸ್ ಎಕ್ಸಾಮಿನೇಷನ್ ಮಾಡಿರಬೇಕು, ತುಂಬ ಸ್ಟ್ರಾಂಗಾಗಿ ಮಾಡಿರಬೇಕು. ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ.
ಓಕೆ ಸರ್, ಇಷ್ಟೊತ್ತು ನಮಗೆ ಕಾನೂನಿನ ಮಾಹಿತಿಗಳು ದರ್ಶನ್ ಅವ್ರ ಕೇಸಲ್ಲಿ ಏನೇನಾಗುತ್ತೆ ಅಂತ ಎಲ್ಲ ತಿಳಿಸ್ಕೊಟ್ರಿ, ಧನ್ಯವಾದ ನಿಮಗೆ. ಸ್ನೇಹಿತರೆ, ನೋಡಿದ್ರಲ್ಲ ಇಷ್ಟೊತ್ತು ಮಾಹಿತಿ, ಮತ್ತೇನಾದ್ರು ಅಪ್ಡೇಟ್ ಬಂದರೆ ನಿಮಗೆ ತಿಳಿಸ್ಕೊಡ್ತೀವಿ. ನಮಸ್ಕಾರ.